ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ಪೂಜೆ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಲೇ ಯಾವಾಗ ಶುರು ಮತ್ತು ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮಾಘ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿ ಪ್ರಾರಂಭ ಆಗೋದು ಹದಿನೈದನೇ ತಾರೀಕು ಶನಿವಾರ ರಾತ್ರಿ ಹನ್ನೊಂದು ಐವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭ ಆದರೆ ಹದಿನೇಳನೇ ತಾರೀಕು ಭಾನುವಾರ ಮಧ್ಯರಾತ್ರಿ ಎರಡು ಗಂಟೆ ಹದಿನಾರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಲ್ಲಿಗೆ ನಮಗೆ ಲೆಕ್ಕ ಬರೋದು ಸೋಮವಾರ ಲೆಕ್ಕ ಬರುತ್ತೆ. ಹಾಗೆ ಚಂದ್ರೋದಯದ ಸಮಯ ನೋಡ್ಕೊಂಡ್ಬಿಟ್ಟು ಭಾನುವಾರದ ಸಂಕಷ್ಟಹರ ಚತುರ್ಥಿ ಆಚರಿಸಬೇಕು. ಚಂದ್ರೋದಯದ ಸಮಯ ಬಂದು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ಈ ಬಾರಿ ಸಂಕಷ್ಟಹರ ಚತುರ್ಥಿಯು ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಮತ್ತು ಅಮೃತ ಸಿದ್ಧಿಯೋಗದಲ್ಲಿ ಬಂದಿರುವಂಥದ್ದು. ಇನ್ನು ಪೂಜೆ ಬಗ್ಗೆ ಹೇಳಬೇಕಂದ್ರೆ ಮನೆಯನ್ನೆಲ್ಲ ಸ್ವಚ್ಛ ಮಾಡಬೇಕು. ನಿಮಗೇನಾದರೂ ನಿಮ್ಮ ಮನೆ ಹತ್ತಿರ ಹಸು ಇದ್ದರೆ ಹಸುವಿನ ಗಂಜಲವನ್ನು ಇಟ್ಕೊಂಬಂದ್ಬಿಟ್ಟು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ. ನಂತರ ನೀವು ಮನೆ ಒರೆಸ್ತೀರಲ್ಲ, ಆವಾಗಲೂ ಕೂಡ ಆ ನೀರಿಗೂ ಕೂಡ ಗಂಜಲನ ಹಾಕೊಂಡ್ಬಿಟ್ಟು ಒರೆಸಿದ್ರೆ ತುಂಬಾ ಒಳ್ಳೆಯದು. ಮನೆ ಒಳಗಡೆನೇ ಅಂತಲೇ ಅಲ್ಲ, ಹೊರಗಡೆನೂ ಕೂಡ ಅಷ್ಟೇ. ಮನೆ ಒಳಗಡೆ ಹೊರಗಡೆ ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಿ. ಆಮೇಲೆ ಮನೆಯ ಬಾಗಿಲನ್ನು ಸಾರಿಸ್ಬೇಕು. ಆ ನೆಲಕ್ಕೂ ಕೂಡ ಹಸುವಿನ ಸಗಣಿನ ತಂದುಬಿಟ್ಟು ನೆಲಕ್ಕೆ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ. ಈ ರೀತಿ ಮಾಡೋದ್ರಿಂದ ಒಂದು ಕೆಟ್ಟ ಶಕ್ತಿ ಆಗಿರ್ಬೋದು ನಿಮ್ಮ ಮನೆ ಒಳಗಡೆ ಕಾಲಿಡೋದಕ್ಕೆ ಚಾನ್ಸೇ ಇರೋದಿಲ್ಲ. ಅಷ್ಟು ನಿಮ್ಮ ಮತ್ತು ನಿಮ್ಮ ಮನೆ ಪರಿವಾರದವ್ರನ್ನ ಸಂರಕ್ಷಣೆ ಮಾಡುತ್ತೆ. ಇದಿಷ್ಟು ಆದಮೇಲೆ ಬೆಳಗ್ಗೆ ನೀವು ದಿನನಿತ್ಯದಂತೆ ಮನೆ ಒರೆಸ್ಬಿಟ್ಟು ಸಾರಿಸಿ ಗುಡಿಸಿ ಕ್ಲೀನ್ ಮಾಡಿ ಸ್ನಾನ ಮಾಡಿ ಮಡಿ ಬಟ್ಟೆನ ಉಟ್ಕೊಂಡು ದಿನನಿತ್ಯದ ಪೂಜೆನ ಬೆಳಗ್ಗೆ ಮಾಡ್ಕೋಬೇಕು. ಬೆಳಗಿನಿಂದಲೇ ಉಪವಾಸ ಇರಬೇಕು. ಸಂಜೆ ವೇಳೆಗೆ ನೀವು ಆದರೆ ಮತ್ತೆ ಸ್ನಾನ ಮಾಡಿ ಗಣಪತಿಗೆ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಈ ದಿನ ಗಣೇಶನಿಗೆ ಗರಿಕೆ ಮತ್ತು ಎಕ್ಕದ ಹೂ ಇಟ್ಟರೆ ತುಂಬಾ ಒಳ್ಳೆಯದು ಮತ್ತು ಶ್ರೇಷ್ಠ ಕೂಡ. ಇನ್ನು ಎಕ್ಕದ ಎಲೆ ಸಿಕ್ಕಿದ್ರೆ ಅದಕ್ಕೆ ಅರಿಶಿನದಿಂದ ಸ್ವಸ್ತಿಕ್ ಬರೆದ್ಬಿಟ್ಟು ಅದ್ರ ಮೇಲೆ ಗಣೇಶನ ವಿಗ್ರಹ ಇಡಬೇಕು. ನಿಮ್ಮ ಹತ್ತಿರ ಫೋಟೋ ಇದ್ದರೂ ಕೂಡ ಫೋಟೋ ಮುಂದೆಗಡೆ ಒಂದು ಮಣೆ ಮೇಲೆ ಈ ಎಕ್ಕದ ಎಲೆ ಇಟ್ಬಿಟ್ಟು ಅರಿಶಿನದಿಂದ ಸ್ವಸ್ತಿಕ್ ಬರೆದ್ಬಿಟ್ಟು ಗಣೇಶನನ್ನು ಇಡಬೇಕು. ಇನ್ನೊಂದು ವಿಷಯ, ಅರಿಶಿನದಿಂದ ಸ್ವಸ್ತಿಕ್ ಬರೆದ ಮೇಲೆ ಅದ್ರ ಮೇಲೆ ಗರಿಕೆನ ಕೂಡ ಹಾಕಿಬಿಟ್ಟು ಅದ್ರ ಮೇಲೆ ಗಣೇಶನ ವಿಗ್ರಹ ಇಟ್ಟರೆ ಇನ್ನೂ ಒಳ್ಳೆಯದು. ಗಣೇಶನಿಗೆ ಗಂಧ ಕುಂಕುಮ ಇಟ್ಟು ಅಲಂಕರಿಸಿ. ಇನ್ ಕೇಸ್ ಎಕ್ಕದ ಎಲೆ ಸಿಕ್ಕಿಲ್ಲ ಅಂದರೆ ವಿಳೆದೆಲೆ ಇಡ್ಬೋದು. ನಿಮಗೆ ಯಾವುದು ಸಿಗುತ್ತೋ ಅದನ್ನು ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಗಣೇಶನಿಗೆ ಗರಿಕೆ, ಎಕ್ಕದ ಹೂವು, ಕೆಂಪು ಹೂವು ಇಟ್ಬಿಟ್ಟು ಅಲಂಕಾರ ಮಾಡಿ. ಗಣೇಶನಿಗೆ ಗರಿಕೆ ಅಂತೂ ಕಂಪಲ್ಸರಿ ಇರಲೇಬೇಕು. ನಂತರ ಗಣೇಶನಿಗೆ ಅಂಗನೂಲನ್ನು ಹಾಕಬೇಕು. ಐದು ಎಳೆಯಿಂದ ಮಾಡಿದ ಅಂಗನೂಲನ್ನು ಹಾಕಬೇಕು. ಎಡಗಡೆಯಿಂದ ಬಲಗಡೆ ಬರೋ ರೀತಿಲಿ ಹಾಕಬೇಕಾಗುತ್ತೆ. ವಿಗ್ರಹ ತಕ್ಕಂತೆ ಅಂಗನೂಲನ್ನು ರೆಡಿ ಮಾಡ್ಕೋಬೇಕು. ಇನ್ನು ಎಕ್ಕದ ಹೂವು ಜಾಸ್ತಿ ಇದ್ದರೆ ಅದರಿಂದ ಹಾರ ಮಾಡ್ಕೊಳ್ಳಿ. ಚಿಕ್ಕದಾಗಿ ನಿಮ್ಮ ವಿಗ್ರಹಕ್ಕೆ ತಕ್ಕಂತೆ ಇರಬೇಕು. ಆದರೆ ಇಪ್ಪತ್ತೊಂದು ಎಕ್ಕದ ಹೂ ಇರಲೇಬೇಕು. ಎಕ್ಕದ ಹೂ ಇಪ್ಪತ್ತೊಂದನ್ನು ತಗೊಂಡು ಹಾರ ಮಾಡಿ ಆ ವಿಘ್ನರಾಜನಿಗೆ ಹಾಕಬೇಕು.
ಇಲ್ಲ ಕಡಲೆಕಾಳಿಂದ ಕೂಡ ಹಾರನ ಮಾಡ್ಕೋಬೋದು. ಕಡಲೆಕಾಳನ್ನು ನೆನೆಸ್ಬಿಟ್ಟು ಅದನ್ನು ಪೋಣಿಸಿ ಇಪ್ಪತ್ತೊಂದು ಕಡಲೆಕಾಳನ್ನು ಹಾಕಬೇಕು. ಇನ್ನು ನೈವೇದ್ಯಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು ಇಡಿ, ಇಲ್ಲ ಹಾಲಿಡಿ. ಕಾಯಿಸಿದ ಹಾಲನ್ನೇ ಇಡಬೇಕು. ಈ ನೈವೇದ್ಯಕ್ಕೆ ಇಡುವ ಹಾಲಿನ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಒಂದ್ಸಲಿ ಚೆಕ್ ಮಾಡಿ ನೋಡಿ. ಏಕೆಂದರೆ ಎಷ್ಟೋ ಜನಕ್ಕೆ ಬಿಸಿ ಹಾಲಿಡಬೇಕಾ ಅಥವಾ ಹಸಿ ಹಾಲಿಡಬೇಕಾ ಅಂತ ಅನುಮಾನ ತುಂಬ ಇರುತ್ತೆ. ಅದಕ್ಕೋಸ್ಕರನೇ ವಿಡಿಯೋ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಹಾಲು, ಹಣ್ಣು, ಪಂಚಕಜ್ಜಾಯ, ಮೋದಕ, ಕಜ್ಜಿಕಾಯಿ, ಕಡಲೆಕಾಳು ಈ ಥರ ಯಾವುದಾದ್ರೂ ಸರಿ ನಿಮಗೆ ಯಾವುದಾಗುತ್ತೋ ಅದನ್ನು ಇಡ್ಬೋದು. ಆಮೇಲೆ ಒಂದು ಕಾಯನ್ನು ಇಟ್ಕೊಳ್ಳಿ. ಮತ್ತು ಸಗಣಿ ತಂದು ಅದಕ್ಕೆ ಇಪ್ಪತ್ತೊಂದು ಗರಿಕೆನ ಅದ್ರ ಮಧ್ಯಕ್ಕೆ ಇಟ್ಟು ಅರಿಶಿನ, ಕುಂಕುಮ, ಗಂಧ, ಹೂವನ್ನ ಇಡೋದನ್ನು ಮಾತ್ರ ಮರಿಬೇಡಿ. ನೀವು ಇದೇ ಪೂಜೆಗೆ ಅಂತಲೇ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಇದನ್ನು ಇಡಲೇಬೇಕು, ಅಷ್ಟು ಒಳ್ಳೆಯದು. ಈಗಾಗಲೇ ವೀಳ್ಯದೆಲೆ ಮೇಲೆ ಸ್ವಸ್ತಿಕನ ಬರೆದ್ಬಿಟ್ಟು ಅದ್ರ ಮೇಲೆ ಗರಿಕೆನ ಇಟ್ಬಿಟ್ಟು ನೀವು ಗಣೇಶನ ವಿಗ್ರಹನ ಇಟ್ಕೊಂಡಿರ್ತೀರ. ಅದ್ರ ಪಕ್ಕದಲ್ಲೇ ಈ ಸಗಣಿಯಿಂದ ಇಪ್ಪತ್ತೊಂದು ಗರಿಕೆನ ಇಟ್ಟಿರ್ತೀರಲ್ವ, ಅದನ್ನು ಕೂಡ ಅದ್ರ ಪಕ್ಕದಲ್ಲೇ ಇಟ್ಬಿಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ನಂತರ ಸಗಣಿಗೆ ಗರಿಕೆನ ಇಟ್ಬಿಟ್ಟು ರೆಡಿ ಮಾಡ್ಕೊಂಡಿರ್ತೀರಲ್ವ, ಅದಕ್ಕೂ ಕೂಡ ಗಂಧ, ಅರಿಶಿನ, ಕುಂಕುಮ, ಕೆಂಪು ಹೂಗಳನ್ನು ಇಟ್ಬಿಟ್ಟು ಪೂಜೆನ ಮಾಡ್ಕೋಬೇಕಾಗತ್ತೆ. ಸಂಕಷ್ಟಹರ ಚತುರ್ಥಿಯ ವ್ರತ ಕಥೆಯ ಬುಕ್ಕನ್ನು ಕೂಡ ಪಕ್ಕದಲ್ಲೇ ರೆಡಿ ಮಾಡಿ ಇಟ್ಕೊಳ್ಳಿ. ನಾವೊಂದು ವ್ರತ ಮಾಡಬೇಕಾದ್ರೆ ಆಗಲಿ, ಇಲ್ಲ ಪೂಜೆ ಮಾಡಬೇಕಾದ್ರೆ ಆಗಲಿ, ಬರೀ ದೇವ್ರಿಗೆ ಅಲಂಕಾರ ಮಾಡೋದಷ್ಟೇ ಅಲ್ಲ, ನಾವು ಕೂಡ ನೀಟಾಗಿ ಶುದ್ಧವಾಗಿ ರೆಡಿ ಆಗಬೇಕು. ಆದಷ್ಟು ಮಡಿ ಬಟ್ಟೆನೇ ಉಟ್ಕೋಬೇಕು. ಕೈ ತುಂಬ ಬಳೆ ಹಾಕ್ಕೊಳ್ಳಿ, ಹಣೆಗೆ ಕುಂಕುಮ ಇಟ್ಕೊಳ್ಳಿ, ತಲೆಗೆ ಹೂ ಮುಡ್ಕೊಳ್ಳಿ, ಪೂಜೆಗೆ ಸಿದ್ಧರಾಗಬೇಕು. ಏಕೆಂದರೆ ಒಂದು ವ್ರತ ಅಂತ ಮಾಡುವಾಗ ಆಗಲಿ ಅಥವಾ ದಿನನಿತ್ಯ ಪೂಜೆಗೆ ಆಗಲಿ ಇದೇ ರೀತಿಯೇ ನಾವಿರಬೇಕು. ಕೈಯಲ್ಲಿ ಬಳೆ ಇಲ್ಲದೆ, ಹಣೆಯಲ್ಲಿ ಕುಂಕುಮ ಇಲ್ಲದೆ, ತಲೆಯಲ್ಲಿ ಹೂ ಇಲ್ಲದೆ ಏನೋ ಪೂಜೆ ಮಾಡಬೇಕು, ಏನೋ ಒಂದು ವ್ರತ ಮಾಡಬೇಕು ಅಂತ ಮಾಡಬಾರ್ದು. ಪೂಜೆಗೆ ಆದಷ್ಟು ಸೀರೆನ ಉಟ್ಕೋಬೇಕು ಅಥವಾ ಚೂಡಿದಾರ ಆದರೂ ಪರವಾಗಿಲ್ಲ, ಕೆಂಪು, ಹಳದಿ, ಹಸಿರು, ಬಿಳಿ ಈ ಥರ ಬಣ್ಣದ ವಸ್ತ್ರನ ಧರಿಸಿದ್ರೆ ತುಂಬಾ ಒಳ್ಳೆಯದು. ಆದರೆ ದಿನನಿತ್ಯ ಉಪಯೋಗಿಸುವ ನೈಟಿ ಅಂತೆ ಅಥವಾ ಪ್ಯಾಂಟು ಶರ್ಟು ಹಾಕ್ಕೊಂಡು ಈ ಥರದ್ದೆಲ್ಲ ಹಾಕ್ಕೊಂಡ್ಬಿಟ್ಟು ಕೂಡ ನಾವು ಪೂಜೆನ ಮಾಡಬಾರ್ದು. ಸೀರೆ ಅಥವಾ ಚೂಡಿದಾರನ ಹಾಕ್ಕೊಂಡು ಪೂಜೆ ಮಾಡಿ. ಕೆಲವೊಂದು ನಾವು ಎಷ್ಟೇ ವ್ರತ ಪೂಜೆ ಮಾಡಿದ್ರೂ ಕೂಡ ಅದು ಆಗ್ತಾನೇ ಇಲ್ಲ ಅಂದರೆ ನಾವು ಮಾಡೋ ಒಂದು ಸಣ್ಣ ಸಣ್ಣ ತಪ್ಪಿನಿಂದ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾವು ಈ ಥರ ರೆಡಿ ಆಗಿಬಿಟ್ಟು ಕುತ್ಕೋಬೇಕು. ಇವಾಗ ಪೂಜೆಗೆಲ್ಲ ಸಿದ್ಧತೆ ಆಗಿದ್ಮೇಲೆ ಎರಡು ಊದ್ಗಡ್ಡಿ ತೊಗೊಳ್ಳಿ, ಅರಿಶಿನ, ಕುಂಕುಮ, ಹೂ ಇಟ್ಕೊಳ್ಳಿ. ಅಂದರೆ ಊದ್ಗಡ್ಡಿಗೆ ಅರಿಶಿನ, ಕುಂಕುಮ, ಹೂ ಇಟ್ಬಿಟ್ಟು ದೀಪನ ಹಚ್ಕೋಬೇಕು. ಆದರೆ ತುಪ್ಪದ ದೀಪನೇ ಹಚ್ಚಬೇಕು. ದೇವರಿಗೆ ಬೆಳಗಿ ಧೂಪ ದೀಪದಿಂದ ದೇವರಿಗೆ ಪೂಜೆನ ಸಲ್ಲಿಸಬೇಕು. ಆಮೇಲೆ ಹೂ ಅಕ್ಷತೆ ಇಟ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಗಣೇಶನನ್ನು ಪ್ರಾರ್ಥಿಸ್ಬಿಟ್ಟು ನಿಮ್ಮ ಮನಸ್ಸಿನ ಕೋರಿಕೆ ಹೇಳ್ಕೊಂಡು ಆ ಹೂ ಅಕ್ಷತೆಯನ್ನು ಗಣೇಶನ ವಿಗ್ರಹದ ಮುಂದೆ ಹಾಕಿ. ನಂತರ ಗಣೇಶ ಅಷ್ಟೋತ್ತರ, ಸಂಕಷ್ಟರ ಕಥೆಯನ್ನು ಓದಬೇಕು. ಮತ್ತು ಕೊನೆಯಲ್ಲಿ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಳ್ಳಿ. ನೂರ ಎಂಟು ಸಲ ಹೇಳ್ಕೋಬೇಕು. ನೂರ ಎಂಟು ಸಲ ಹೇಳ್ಕೋಬೇಕು. ಕುಂಕುಮ ಅರ್ಚನೆ ಮಾಡಿಕೊಂಡ್ರೆ ಒಳ್ಳೆಯದು. ನೂರ ಎಂಟು ಸಲ ಓಂ ಗಂ ಗಣಪತಿಯೇ ನಮಃ ಅಂತ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಇವಾಗ ಮಕ್ಕಳಿಗೆಲ್ಲ ಎಕ್ಸಾಮ್ ಶುರು ಆಗ್ತಾ ಇದೆ. ಈ ಒಂದು ಕುಂಕುಮ ಅರ್ಚನೆ ಮಾಡಿರೋದನ್ನು ದಿನಾಲೂ ಹಣೆಗೆ ಇಟ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಕುಂಕುಮದಿಂದ, ಎಕ್ಕದ ಹೂವಿನಿಂದ ಅಥವಾ ಕಡಲೆಕಾಳಿನಿಂದಲೂ ಕೂಡ ಅರ್ಚನೆನ ಮಾಡ್ಕೋಬೋದು. ಇನ್ನು ನಿಮಗೆ ಆದರೆ ಕೊನೆಯಲ್ಲಿ ಬೆಲ್ಲದ ದೀಪನ ಹಚ್ಚಿ ಆ ಗಣಪತಿಗೆ ಆರತಿ ಮಾಡಿ, ಇದು ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಸಂಕಲ್ಪದ ಕಾಯನ್ನು ತೊಗೊಂಡ್ಬಿಟ್ಟು ಗಣೇಶನ ಮುಂದೆ ನಿಮ್ಮ ಕೋರಿಕೆ ಏನಿದೆ ಅದನ್ನು ಹೇಳ್ಕೊಂಬಿಟ್ಟು ಕಾಯನ್ನು ಒಡೆದ್ಬಿಟ್ಟು ಗಣೇಶನ ಮುಂದೆ ಇಡಿ. ಇನ್ನು ನೈವೇದ್ಯಕ್ಕೆಲ್ಲ ಒಂದು ಹೂವನ್ನ ತೊಗೊಂಡ್ಬಿಟ್ಟು ನೀರಿನಲ್ಲಿ ಹತ್ಕೊಂಡ್ಬಿಟ್ಟು ಮೂರು ಬಾರಿ ಪ್ರೋಕ್ಷಣೆ ಮಾಡಿ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಂಡ್ಬಿಟ್ಟು ಗಣೇಶನ ಮುಂದೆ ಹಾಕಿ. ಆಮೇಲೆ ಮಂಗಳಾರತಿನೂ ಅಷ್ಟೇ, ಅದೂ ಕೂಡ ಮಂಗಳಾರತಿ ಎಲ್ಲ ಮಾಡಾದಮೇಲೆ ಮೂರು ಬಾರಿ ಹೂವಿನಿಂದ ನೀರನ್ನು ಹತ್ಕೊಂಡ್ಬಿಟ್ಟು ಪ್ರೋಕ್ಷಣೆ ಮಾಡಿ ಕರ್ಪೂರ ನೀರಾಂಜನಂ ಸಮರ್ಪಯಾಮಿ ಅಂತ ಹೇಳ್ಕೊಂಡ್ಬಿಟ್ಟು ಗಣೇಶನ ಮುಂದೆ ಹೂನ ಹಾಕಬೇಕು. ನಂತರ ನಿಮ್ಮ ಕೈಲಿ ಸಾಧ್ಯ ಆದರೆ ಇಪ್ಪತ್ತೊಂದು ಬಸ್ಕಿನ ಒಡೆದ್ರೆ ತುಂಬಾ ಒಳ್ಳೆಯದು. ಇದಾದ ನಂತರ ಮೂರು ಪ್ರದಕ್ಷಿಣೆ ಹಾಕಿ ಅಡ್ಬಿದ್ದು ನಮಸ್ಕಾರ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಅಭಿಷೇಕ, ಪೂಜೆ, ಕಥೆನ ಕೇಳಿಕೊಂಡು ಗಣೇಶನ ತೀರ್ಥ ಪ್ರಸಾದ ತಗೊಂಡು ಮನೆಗೆ ಬನ್ನಿ. ನಂತರ ಚಂದ್ರೋದಯದ ಸಮಯಕ್ಕೆ ರಾತ್ರಿ ಒಂದು ತಾಮ್ರದ ಚೆಂಬಿಗೆ ನೀರನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಗರಿಕೆ, ಕೆಂಪು ಹೂಗಳನ್ನು ಹಾಕ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಚಂದ್ರನನ್ನು ನೋಡಿಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಎರಡೂ ಕೈಯಿಂದ ಚಂದ್ರನನ್ನು ನೋಡಿ ಆ ನೀರನ್ನು ಗಿಡದ ಮೇಲೆ ಹಾಕಿ ಚಂದ್ರನಿಗೆ ಅರ್ಘ್ಯವನ್ನು ಈ ರೀತಿ ಮಾಡಬೇಕು. ಆಮೇಲೆ ಚಂದ್ರನಿಗೂ ಕೂಡ ಊದ್ಗಡ್ಡೆಯಿಂದ ಬೆಳಗ್ಬಿಟ್ಟು ಅಕ್ಷತೆ ಹಾಕಿ. ಆಮೇಲೆ ಮನೆ ಒಳಗಡೆ ಬಂದು ಮತ್ತೆ ಗಣೇಶನಿಗೆ ನಮಸ್ಕಾರ ಮಾಡಿ ಮತ್ತೆ ಮಂಗಳಾರತಿ ಮಾಡಿ ನಮಸ್ಕಾರ ಮಾಡ್ಕೊಂಬಿಟ್ಟು ನಿಮ್ಮ ಕುಟುಂಬದವ್ರಿಗೆಲ್ಲ ಮಹಾಮಂಗಳಾರತಿ ಕೊಟ್ಬಿಟ್ಟು ಪ್ರಸಾದನ ಹಂಚಿ ಉಪವಾಸವನ್ನು ಪೂರ್ಣ ಮಾಡಿ. ಆದರೆ ಅನ್ನ ಮಾತ್ರ ತಿನ್ನಬಾರ್ದು. ಆದರೆ ಈ ದಿನ ಈರುಳ್ಳಿ, ಬೆಳ್ಳುಳ್ಳಿ ಹಾಕಿರುವ ಆಹಾರ ಪದಾರ್ಥಗಳನ್ನು ಕೂಡ ಸೇವಿಸದೇ ಇದ್ದರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಸರಳವಾಗಿ ಪೂಜೆನ ಮಾಡಿ ಆ ಗಣಪತಿಯ ಆಶೀರ್ವಾದವನ್ನು ಪಡೀರಿ. ನಿಮಗೆಲ್ಲರಿಗೂ ಈ ಒಂದು ಪೂಜಾ ವಿಧಾನ ಸರಳವಾಗಿರುವ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಆಗ್ತಡೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಗಂ ಗಣಪತಿಯೇ ನಮಃ.